Hi, ಎಲ್ಲರಿಗೂ ನಮಸ್ಕಾರ. Amma and Me YouTube ಚಾನೆಲ್ಗೆ ಸ್ವಾಗತ. ಮ್ಯಾರಥಾನ್ ಓಡುವುದು ಒಂದು ಕಷ್ಟಕರವಾದ ಕಾರ್ಯ. ವಯಸ್ಸು ಅರವತ್ತಕ್ಕಿಂತ ಹೆಚ್ಚು ಆದಾಗ ಅದು ಇನ್ನೂ ಕಠಿಣವಾಗುತ್ತದೆ. ಜೀವನವು ಕೆಲವೊಮ್ಮೆ ಅತಿಯಾದ ಒತ್ತಡ ಮತ್ತು ತೀವ್ರತೆಯೊಂದಿಗೆ ಎದುರಿಸಬೇಕಾದ ಪರಿಸ್ಥಿತಿಗೆ ನಮ್ಮನ್ನು ತಂದು ನಿಲ್ಲಿಸುತ್ತದೆ. ನಾವು ಮಾಡಬಹುದೆಂದು ನಾವೇ ಊಹಿಸದಂತಹ ಕೆಲಸವನ್ನು ಮಾಡಿಸುತ್ತದೆ. ಇದು ಅರವತ್ತೇಳು ವರ್ಷದ ಲತಾ ಭಗವಾನ್ ಖರೆ ಎಂಬ ಮಹಾರಾಷ್ಟ್ರೀಯ ಮಹಿಳೆಯ ಕತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಮ್ಮ ಗಂಡನ ಜೀವ ಉಳಿಸಲು ಲತಾ ಖರೆ ಮ್ಯಾರಥಾನ್ ಓಡಿದ ಕತೆ ಇಂದಿಗೂ ಸಾವಿರಾರು ಜನರಿಗೆ ಪ್ರೇರಣೆ ನೀಡುತ್ತಿದೆ. ಅವರು ತಮ್ಮ ಮೂರು ಹೆಣ್ಣು ಮಕ್ಕಳನ್ನು ವಿವಾಹ ಮಾಡಿ ಜೀವನದಲ್ಲಿ ತಮ್ಮ ಹೊಣೆಗಾರಿಕೆಯನ್ನು ಪೂರೈಸಿದರು. ಆದರೆ ಮದುವೆಗೆ ಕೂಡಿಟ್ಟಿದ್ದ ಹಣವನ್ನು ಖರ್ಚು ಮಾಡಿ ಜೀವನ ಸಾಗಿಸಲು ದುಡಿಯಲೇಬೇಕಾದ ಪರಿಸ್ಥಿತಿ ಎದುರಾದಾಗ ಲತಾ ಮತ್ತು ಭಗವಾನ್ ಕೃಷಿ ಕೂಲಿಕಾರಿಯಾಗಿ ಕೆಲಸ ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಅವರ ಗಂಡ ತೀವ್ರವಾಗಿ ಅಸ್ವಸ್ಥರಾದರು. ಅವರ ನೆರೆಹೊರೆಯವರು, ಸಂಬಂಧಿಕರಿಂದ ಹಣ ಕೇಳಿದರು. ಆದರೆ ಕೇವಲ ಸ್ವಲ್ಪ ಪ್ರಮಾಣದ ಹಣವನ್ನಷ್ಟೇ ಏರ್ಪಡಿಸಬಹುದಾಯಿತು. ನಂತರ ಅವರು ಗಂಡನೊಂದಿಗೆ ಬಾರಾಮತಿಗೆ ತಲುಪಿದರು. ವೈದ್ಯರು ಕೆಲ ಪರೀಕ್ಷೆಗಳನ್ನು ನಡೆಸಿದರು. ಆದರೆ ಹೆಚ್ಚಿನ ಚಿಕಿತ್ಸೆ ಹಾಗೂ ಶಸ್ತ್ರಚಿಕಿತ್ಸೆ ಅಗತ್ಯವಿದೆ ಎಂದು ತಿಳಿಸಿದರು. ಗಂಡನಿಗೆ ಎಂಆರ್ಐ ಮಾಡಿಸಬೇಕಾಗಿದ್ದು ಅದರ ವೆಚ್ಚ ಐದು ಸಾವಿರ ರೂಪಾಯಿ ಆಗಿತ್ತು. ಅದು ಲತಾಳ ಸಾಮರ್ಥ್ಯಕ್ಕೆ ಮೀರಿದಿತ್ತು. ಅದೇ ಸಮಯದಲ್ಲಿ ಅವರು ಬಾರಾಮತಿ ಮ್ಯಾರಥಾನ್ ಬಗ್ಗೆ ಕೇಳಿದರು. ಬಹುಮಾನವಾಗಿ ಐದು ಸಾವಿರ ರೂಪಾಯಿ ನೀಡಲಾಗುತ್ತದೆ ಎಂದು ತಿಳಿದಾಗ ಅವರ ಮನಸ್ಸು ಆಶಯದಿಂದ ತುಂಬಿತು. ತಕ್ಷಣವೇ ಮ್ಯಾರಥಾನ್ ಓಡುವ ನಿರ್ಧಾರ ತೆಗೆದುಕೊಂಡರು. ಆದರೆ ಆಯೋಜಕರು ಅವರ ವಯಸ್ಸು ನೋಡಿ ಮೊದಲಿಗೆ ನಿರಾಕರಿಸಿದರು. ಆದರೆ ಲತಾ ಖರೆ ತಮ್ಮ ಮನವಿಯನ್ನು ತಿಳಿಸಿದ ಮೇಲೆ ಆಯೋಜಕರು ಅವಕಾಶ ನೀಡಿದರು. ಅವರು ಸೀರೆ ಧರಿಸಿ ಚಪ್ಪಲಿ ಹಾಕಿಕೊಂಡು ಓಡಲಾರಂಭಿಸಿದರು. ಮಧ್ಯದಲ್ಲಿ ಚಪ್ಪಲಿ ಮುರಿದು ಬಿಟ್ಟಿತು. ಪಾದರಕ್ಷೆ ಇಲ್ಲದೆ ಓಡಿದ ಕಾರಣ ಕಾಲುಗಳು ಗಾಯವಾಗುತ್ತಿದ್ದವು. ಆದರೆ ಗಂಡನ ಮೇಲಿರುವ ಪ್ರೀತಿಯೇ ಅವರನ್ನು ಮುಂದುವರಿಯಲು ಶಕ್ತಿ ನೀಡಿತು. ಅವರ ಕಣ್ಣ ಮುಂದೆ ಗಂಡನ ಜೀವವಿತ್ತು, ಮತ್ತೊಂದೆಡೆ ಬಹುಮಾನದ ಮೊತ್ತ. ಅವರು ಮ್ಯಾರಥಾನ್ ಪೂರ್ಣಗೊಳಿಸಿ ಮೊದಲ ಬಹುಮಾನವನ್ನು ಗೆದ್ದರು. ಗೆದ್ದ ಬಳಿಕ ಮಾಧ್ಯಮಗಳು ಅವರನ್ನು ಸಂದರ್ಶಿಸಿದರು. ಲತಾ ಅವರು ತಮ್ಮ ಗಂಡನ ಆರೋಗ್ಯ ಸಮಸ್ಯೆ, ಆರ್ಥಿಕ ಸಂಕಷ್ಟದ ಅವಶ್ಯಕತೆ ಬಗ್ಗೆ ಮಾಧ್ಯಮದ ಮುಂದೆ ಮುಕ್ತವಾಗಿ ಹೇಳಿದರು. ನಂತರ ಗಂಡನ ಚಿಕಿತ್ಸೆಗಾಗಿ ಹೊರಟರು. ಈ ಸಂದರ್ಶನಗಳು ಟಿವಿ ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ವ್ಯಾಪಕವಾಗಿ ಪ್ರಸಾರಗೊಂಡವು. ಸಾವಿರಾರು ಜನರಿಗೆ ಅವರ ಕತೆ ತಲುಪಿತು. ಜನರು ಸಹಾನುಭೂತಿಯಿಂದ ಮುಂದೆ ಬಂದು ಹಣ ಸಹಾಯ ಮಾಡಿದರು. ಇದರಿಂದ ಗಂಡನಿಗೆ ಉತ್ತಮ ಚಿಕಿತ್ಸೆ ದೊರೆಯಿತು. ಲತಾ ಮುಂದೆ ಹಲವಾರು ಮ್ಯಾರಥಾನ್ಗಳಲ್ಲಿ ಭಾಗವಹಿಸಿದರು. ಆರ್ಥಿಕ ಸಂಕಷ್ಟ, ವಯಸ್ಸಿನ ಅಡೆತಡೆ, ಪಾದರಕ್ಷೆ ಇಲ್ಲದ ಅವಸ್ಥೆಯಲ್ಲೂ ಅವರು ಮ್ಯಾರಥಾನ್ ಗೆದ್ದು ಗಂಡನ ಜೀವ ರಕ್ಷಿಸಿದರು. ಅವರೊಂದಿಗೆ ಎಲ್ಲಾ ಸಿದ್ಧತೆಗಳೊಂದಿಗೆ ಮ್ಯಾರಥಾನ್ ಓಡಿದವರು ಹಲವರು ಇದ್ದರು. ಆದರೆ ಲತಾರವರ ಹೋರಾಟ ಮತ್ತು ಮನೋಸ್ಥೈರ್ಯ ಅವರನ್ನು ಗೆಲ್ಲಿಸಿತು.
ಈ ಕಥೆಯ ಆಧಾರವಾಗಿ ಲತಾ ಭಗವಾನ್ ಖರೆ ಎಂಬ ಮರಾಠಿ ಭಾಷೆ ಚಿತ್ರವನ್ನು ಮಾಡಲಾಯಿತು. ಲತಾ ತಾವೇ ಆ ಚಿತ್ರದಲ್ಲಿ ಪಾತ್ರವಹಿಸಿದರು. ಈ ಚಿತ್ರ ರಾಷ್ಟ್ರೀಯ ಪ್ರಶಸ್ತಿಯನ್ನು ಗಳಿಸಿತು. ಇಂದಿನ ಯುಗದಲ್ಲಿ ಪ್ರೀತಿಯು ತಾತ್ಕಾಲಿಕವೆಂದು ಕಾಣಲ್ಪಡುವ ಕಾಲಘಟ್ಟದಲ್ಲಿಯೂ ಲತಾರವರ ಧೈರ್ಯ ಒಂದು ಜೀವಂತ ಉದಾಹರಣೆ. ನಿಜವಾದ ಪ್ರೀತಿ ಎಂದರೆ ಇದೇ ಅಲ್ಲವೇ? ಅವರು ನಮ್ಮೆಲ್ಲರಿಗೂ ಒಂದು ನಿತ್ಯ ಸ್ಮರಣೀಯ ಸಂದೇಶ ನೀಡುತ್ತಾರೆ. ಹೃದಯದಲ್ಲಿ ಆಸೆ, ಪ್ರೀತಿ, ನಂಬಿಕೆ ಮತ್ತು ದೃಢ ಇಚ್ಛಾಶಕ್ತಿ ಇದ್ದರೆ ಯಾವುದನ್ನಾದರೂ ಸಾಧ್ಯವಾಗಿಸಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ. ಇನ್ನಷ್ಟು ಕತೆಗಳಿಗೆ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.